ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ತಾರೀಕು ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ. ಈ ದಿನ ಉತ್ತರಾಯಣ ಗ್ರೀಷ್ಮ ಋತು ಶ್ರೀ ವಿಶ್ವವಸುನಾಮ ಸಂವತ್ಸರದ ಆಷಾಢ ಮಾಸದ ಕೃಷ್ಣ ಪಕ್ಷದ ದಶಮಿ ತಿಥಿ ಈ ದಿನ. ಈ ದಿನ ಕೃತಿಕಾ ನಕ್ಷತ್ರ ಬೇರೆ ಇದೆ. ಒಂದು ಒಳ್ಳೆಯ ನಕ್ಷತ್ರವಾಗಿರ್ತಕ್ಕಂಥ ಕೃತಿಕಾ ನಕ್ಷತ್ರ. ಕೃತಿಕಾ ನಕ್ಷತ್ರ ಅಂತಕ್ಕಂಥದ್ದು ಎಷ್ಟು ಶುಕ್ರದೇಶ ಇರತಕ್ಕಂಥದ್ದು ಆರಲ್ಲಿ ಅಶ್ವಿನಿ, ಭರಣಿ, ಕೃತಿಕಾ, ಅನುರಾಧ, ಜ್ಯೇಷ್ಠ, ಮಕೆ, ರೋಹಿಣಿ, ಮಕೆ ಇಂಥವೆಲ್ಲ ಇಪ್ಪತ್ತೇಳು ನಕ್ಷತ್ರದಲ್ಲಿ ಹನ್ನೆರಡು ನಕ್ಷತ್ರಗಳು ಒಳ್ಳೆಯ ಮಹಾನಕ್ಷತ್ರಗಳು. ಅದರಲ್ಲಿ ಕೃತಿಕಾ ನಕ್ಷತ್ರನೂ ಕೂಡ ಒಂದು ಒಳ್ಳೆಯ ಮಹಾನಕ್ಷತ್ರ. ಆ ಕೃತಿಕಾ ನಕ್ಷತ್ರದಲ್ಲಿ ಜನನ ಆಗಿರ್ತಕ್ಕಂಥವ್ರಿಗೆ ಹದಿನೆಂಟು ವರ್ಷ ಶುಕ್ರದಶೆ ಇರುತ್ತೆ ನೋಡಿ. ಅವ್ರಿಗೆ ಕಂಟಿನ್ಯೂಸ್ ಆಗಿ ಹಂಗೆ ಆ ಶುಕ್ರದೇಶನ ಅನುಗ್ರಹ ಅವ್ರಿಗೆ ಯಾವಾಗಲೂ ಸದಾ ಇರುತ್ತೆ. ಕುಜ ಏನು ಮಾಡ್ತಾನೆ, ಅವರ ಸ್ಥಾನದಲ್ಲಿ ಕೂತ್ಕೊಂಡು ಶುಕ್ರನ ಒಂದು ಸಹಾಯವನ್ನು ಪಡೆದು ಅವ್ರಿಗೆ ಉನ್ನತ ಸ್ಥಾನಮಾನಕ್ಕೆ ಕಲ್ಪಿಸ್ಕೊಡ್ತಾನೆ. ಛಲ ಇರ್ತಕ್ಕಂಥದ್ದು, ಯಶಸ್ಸು ಸಿಗ್ತಕ್ಕಂಥದ್ದು. ಆ ಮೇಷರಾಶಿಯಲ್ಲಿರ್ತಕ್ಕಂಥ ಕೃತಿಕಾ ನಕ್ಷತ್ರದವ್ರಿಗೆ ಕೀರ್ತಿ ಲಾಭ ತರ್ತಕ್ಕಂಥ ದಿನ ಈ ದಿನ. ಈಗ ನೋಡಿ, ಕೃತಿಕಾ ನಕ್ಷತ್ರ ಇರೋದ್ರಿಂದ ಈ ದಿನ ಶುಭಕಾಲ ಬಂದು ಏಳು ಮೂವತ್ತರಿಂದ ಒಂಬತ್ತು ಗಂಟೆವರೆಗೂ, ಮತ್ತು ಮಧ್ಯಾಹ್ನ ಒಂದು ಮೂವತ್ತರಿಂದ ಮೂರು ಗಂಟೆವರೆಗೂ ಒಳ್ಳೆಯ ಶುಭಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ ಬಂಧುಗಳೇ. ಈ ದಿನ ಹನ್ನೆರಡು ರಾಶಿ ಕಡೆ ಗಮನ ಕೊಡೋಣ. ಮೊದಲಿಗೆ ಮೇಷರಾಶಿಯವರಿಗೆ ಅಂದರೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡೋಣ. ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಜಯತೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ದಿನ ಮೇಷರಾಶಿ ಕಡೆ ಗಮನ ಕೊಡೋಣ. ಸಡಗರ ಸಂಭ್ರಮದಿಂದನೇ ಇರ್ತೀರ ಈ ದಿನ. ತಾಯಿಯ ಆಶೀರ್ವಾದ, ಮಲೈ ಮಹದೇಶ್ವರನ ಆಶೀರ್ವಾದ ಸದಾ ಯಾವತ್ತೂ ನಿಮ್ಮ ಮೇಲಿರ್ತದೆ. ಈ ದಿನ ಮೇಷರಾಶಿಯವರಿಗೆ ತುಂಬ ಉನ್ನತವಾದ ಸ್ಥಾನಮಾನ ಸಿಗ್ತಕ್ಕಂಥದ್ದು, ಸಡಗರ ಸಂಭ್ರಮ ಅಂತದೆ, ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ವೃಷಭ ರಾಶಿಯವರಿಗೆ ಅಭಿಮಾನಕವಾಗಿರ್ತಕ್ಕಂಥದ್ದು, ಬೇರೆಯವ್ರಿಗೆ ಹೆಲ್ಪಿಂಗ್ ನೇಚರ್ ಮಾಡ್ತಕ್ಕಂಥದ್ದು. ಮಿಥುನ ರಾಶಿಯವರಿಗಂತೂ ಈ ದಿನ ಸಂತೃಪ್ತಿ ತರ್ತಕ್ಕಂಥದ್ದು. ನೀವು ಯಾವುದೇ ಕೆಲಸ ಮಾಡಿದ್ರೂ ಒಂದು ಅಚೀವ್ಮೆಂಟ್ ಮಾಡಿದ್ನಪ್ಪ ಇವತ್ತು, ಸಮಾಧಾನ ಆಗಿದೆಯಪ್ಪ ಅಂತ ಅಂತಕ್ಕಂಥದ್ದು. ಕಟಕ ರಾಶಿಯವ್ರಿಗಂತೂ ಮಿತ್ರತ್ವ, ಬೇರೆಯವ್ರಿಗೆ ಹೆಲ್ಪಿಂಗ್ ನೇಚರ್ ಮಾಡ್ತೀರಿ, ಒಳ್ಳೊಳ್ಳೆ ಸ್ನೇಹಿತರುಗಳು ಸಿಗ್ತಾರೆ ನಿಮಗೆ, ಒಳ್ಳೊಳ್ಳೆ ಮಿತ್ರತ್ವಗಳು ಸಿಗ್ತವೆ, ಅಚೀವ್ಮೆಂಟ್ ಮಾಡ್ತೀರಿ, ಪ್ರಪೋಸ್ ಮಾಡ್ತೀರಿ ಬೇರೆಯವ್ರಿಗೆ ನೀವು. ಆಮೇಲೆ ಇಂಥವ್ರನ್ನೇ ನಾನು ಮದುವೆ ಆಗಬೇಕು ಅಂತ ಇವತ್ತು ನೀವು ಒಂದು ಮನಸ್ಸಲ್ಲಿ ತೊಗೊಂಬಿಡ್ತೀರ ಮನಸ್ಸಿಗೆ. ಸಿಂಹರಾಶಿಯವರಿಗೆ ನೆಂಟರಿಷ್ಟರುಗಳು, ಬಂಧು ಬಾಂಧವರುಗಳು ಎಲ್ಲರೂ ಆಗಮನವಾಗ್ತಕ್ಕಂಥ ದಿನ ಈ ದಿನ. ಸಡಗರ ಸಂಭ್ರಮ ಅಂತಲೇ ಹೇಳ್ಬೋದು ನಿಮಗೆ. ಕನ್ಯಾ ರಾಶಿಯವ್ರಿಗಂತೂ ತುಂಬ ಆಸೆ ಇರ್ತಕ್ಕಂಥದ್ದು ಈ ದಿನ. ನಾನು ಅದು ಮಾಡಬೇಕು, ಇದು ಮಾಡಬೇಕು, ಹಂಗೆ ಮಾಡಬೇಕು, ಈ ಥರ ಮಾಡಬೇಕು ಅಂತ ನಿಮಗೆ ಮೈಂಡಲ್ಲಿ ಕೂತ್ಕೊಂಡ್ಬಿಟ್ಟಿರುತ್ತೆ.
ಆಮೇಲೆ ತುಲಾರಾಶಿಯವರಿಗೆ ಆದೇಶ ಕೊಡ್ತಕ್ಕಂಥದ್ದು, ಬೇರೆಯವರಿಗೆ ನೀವು ಆದೇಶವನ್ನು ಮಾಡ್ತಕ್ಕಂಥದ್ದು, ಗೈಡೆನ್ಸ್ ಮಾಡ್ತಕ್ಕಂಥದ್ದು ಈ ರೀತಿ ಇರಬೇಕಂತ. ವೃಶ್ಚಿಕ ರಾಶಿಯವರಿಗೆ ಈ ದಿನ ಸ್ವಲ್ಪ ಕೋಪಕ್ಕೆ, ಉದ್ರೇಕಕ್ಕೆ ಮನಸ್ಸು ಕೊಡ್ತೀರಿ. ಸ್ವಲ್ಪ ಉದ್ರೇಕಕ್ಕೆ ತಾಳ್ಮೆ ತಗೊಳ್ಳಿ, ಸ್ವಲ್ಪ ಸಮಾಧಾನ ಆಗಿರಿ. ಧನುಷು ರಾಶಿಯವರಿಗೆ ಈ ದಿನ ನೀವು ತುಂಬ ದುಃಖ ಪಡ್ತಕ್ಕಂಥ ದಿನ. ಅಂದರೆ ನೀವು ಮಾಡಿರ್ತಕ್ಕಂಥ ಒಂದು ತಪ್ಪಿನಿಂದ ಇಡೀ ಜೀವಮಾನವನ್ನು ನೀವು ಕೊರಗಬೇಕಾಗ್ತದೆ. ಆ ಥರ ಒಂದು ದುಃಖಕರವಾಗಿರ್ತಕ್ಕಂಥದ್ದು ಸನ್ನಿವೇಶ ನಡೀತಕ್ಕಂಥದ್ದು. ಸ್ವಲ್ಪ ಎಚ್ಚರಿಕೆಯಾಗಿರಿ, ಹುಷಾರಾಗಿರಿ. ಮಕರ ರಾಶಿಯವ್ರಿಗಂತೂ ಈ ದಿನ ಬೇರೆಯವ್ರಿಗೆ ನೀವು ಕೂಡಿಟ್ಟ ಹಣವನ್ನು ಇನ್ವೆಸ್ಟ್ಮೆಂಟ್ಗೆ ಅಂತ ದುಡ್ಡು ಕೊಡ್ತೀರ ಈ ದಿನ. ಆಮೇಲೆ ಯಾವ್ದಾದ್ರು ಒಂದು ಭೂಮಿ ಖರೀದಿ ಮಾಡುವಂಥ ಯೋಗ ಫಲ ಜಾಸ್ತಿ ಇರುತ್ತೆ. ಕುಂಭರಾಶಿಯವರಿಗೆ ಗೌರವ ಸ್ಥಾನಮಾನ ಸಿಗ್ತಕ್ಕಂಥದ್ದು, ಹೆಚ್ಚು ಹೆಚ್ಚಾಗಿ ನಿಮಗೆ ಜನ ಗುರುತಿಸುವಂಥ ಕೆಲಸಗಳನ್ನು ಮಾಡ್ತೀರಿ. ಖಂಡಿತವಾಗಿ ನಿಮ್ಗೆ ಒಳ್ಳೆಯದಾಗುತ್ತೆ. ಮೀನರಾಶಿಯವರಿಗೆ ಕೀರ್ತಿ, ಯಶಸ್ಸು, ಲಾಭ ತರ್ತಕ್ಕಂಥ ದಿನ. ಯಥೇಚ್ಛವಾಗಿ ನಿಮಗೆ ಗುರು ಉನ್ನತ ಸ್ಥಾನಕ್ಕೆ ತೊಗೊಂಡೋಗ್ತಕ್ಕಂಥದ್ದು. ಈಗ ಬರೋ ಅಮಾವಾಸ್ಯೆ ಮೀರಿದ ಮೇಲೆ ನಿಮಗೆ ಆ ಒಂದು ಶನಿಯ ಒಂದು ಅನುಗ್ರಹದಿಂದ ಹೊರಗಡೆ ಬಂದು ಗುರುವಿನ ಆಶೀರ್ವಾದ ನಿಮಗೆ ಸದಾ ಯಾವತ್ತೂ ಇರುತ್ತೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹೀಗೆ ಹನ್ನೆರಡು ರಾಶಿಗಳಿಗೆ ಫಲಾಫಲಗಳುಂಟು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ನನ್ನ ತಾಯಿ ರೇಣುಕಾ ಎಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಉಧೋ ಎಲ್ಲಮ್ಮ, ಉಧೋ ಎಲ್ಲಮ್ಮ, ಉಗೇ ಮಾದಪ್ಪ, ಉಗೇ ಮಾತ್ಮಲಯ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ತಾಯಿ ಜಗನ್ಮಾತೆ ಆದಿಶಕ್ತಿ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡು ತಾಯಿ ಜಗನ್ಮಾತೆ ಸ್ವರೂಪಿಣಿಯೇ ನಮಃ.